ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮತ್ತೆ ದಿಲ್ಲಿಗೆ ವಾಪಸ್ ಬಂದಿದ್ದಾರೆ ಅರವಿಂದ್ ಕೇಜ್ರಿವಾಲ್. ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ನಿರಂತರವಾಗಿ ನನಗೊಂದು ಪ್ರಶ್ನೆಯನ್ನು ಕೇಳ್ತಾ ಇದ್ರು, ಯಾಕೆ ನೀವು ಅರವಿಂದ್ ಕೇಜ್ರಿವಾಲ್ ಅವ್ರ ಬಗ್ಗೆ ಯಾವುದೇ ರೀತಿಯ ಸುದ್ದಿಯನ್ನು ಮಾಡ್ತಾ ಇಲ್ಲ, ಅವ್ರನ್ನ ಬಿಟ್ಬಿಟ್ಟಿದ್ದೀರಲ್ಲ, ಅವ್ರ ಬಗ್ಗೆ ವಿಷಯ ತಿಳ್ಕೊಳ್ಳುವಂಥ ಕುತೂಹಲ ಇದೆ ನಮಗೆ ಅಂತ. ಪ್ರಮುಖವಾದಂಥ ವಿದ್ಯಮಾನ ಇಲ್ಲದೆ ಆತನ ಬಗ್ಗೆ ಅನಗತ್ಯವಾಗಿ ಮಾತಾಡೋದು ಬೇಡ ಅಂತೇಳಿ ಸುಮ್ಮನಿದ್ದೆ. ಪಂಜಾಬ್ದಲ್ಲಿ ಈತ ಮಾನ್ ಸರ್ಕಾರಕ್ಕೆ ಕೊಡ್ತಾ ಇದ್ದಂಥ ಕಿರುಕುಳ, ಅಲ್ಲಿ ಮಾಡಿದಂಥ ರಾಜಕೀಯ ಮಸಲತ್ತು, ಅದರ ಕುರಿತಾಗಿ ಸಣ್ಣ ಪುಟ್ಟ ವಿಡಿಯೋ ಮಾಡೋಣ ಅಂದ್ಕೊಂಡವನು ಭಾಳ ಪ್ರಮುಖ ವಿಚಾರ ಅಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಬಿಟ್ಟಿದ್ದೆ. ನಿನ್ನೆ ಈತ ಜಂತರ್ ಮಂತರ್ಗೆ ಅಡರಿಕೊಂಡಿದ್ದ, ಈತ ವಕ್ಕರಿಸಿಕೊಂಡಿದ್ದ. ಏನಂತ ಈತನ ಸಮಸ್ಯೆ ಏನು? ಈತನ ಈತ ಹೇಳ್ತಾನೆ, ಘರ್ ಬಚಾವ್ ಉದ್ಯೋಗ ಬಚಾವ್ ಆಂದೋಲನ ಅಂತೀಗ. ಅರವಿಂದ್ ಕೇಜ್ರಿವಾಲ್ ಒಂದು ನಿನ್ನೆ ಆಮ್ ಆದ್ಮಿ ಪಕ್ಷದಿಂದ ಒಂದು ಆಂದೋಲನವನ್ನು ಮಾಡಿದರು ದಿಲ್ಲಿಯ ಜಂತರ್ ಮಂತರ್ನಲ್ಲಿ. ಘರ್ ಬಚಾವ್ ಉದ್ಯೋಗ ಬಚಾವ್. ಯಾರ ಘರ್ ಬಚಾವ್? ಯಾರ ಮನೆಯನ್ನು ಉಳಿಸಬೇಕು? ಯಾರ ಮನೆ ಅಂದರೆ ಮುಸಲ್ಮಾನರ ಮನೆಗಳನ್ನು ಉಳಿಸಬೇಕು. ಅದರಲ್ಲಿ ಯಾವ ಮುಸಲ್ಮಾನರು? ರೋಹಿಂಗ್ಯಾ ಮುಸಲ್ಮಾನರು, ಬಾಂಗ್ಲಾದೇಶಿ ಆಕ್ರಮಿತ ಮುಸಲ್ಮಾನರು, ಜೊತೆಗೆ ಯಾರು ಜುಗ್ಗಿ ಝೋಪಡಿಯಲ್ಲಿ ವಾಸವಾಗಿದ್ದಾರಲ್ಲ ಆ ಮುಸಲ್ಮಾನರನ್ನು ಬಚಾವ್ ಮಾಡಬೇಕು. ಅದಕ್ಕಾಗಿ ಈತನ ಆಂದೋಲನ. ಒಂದು ಹಿಂದಿಯಲ್ಲೊಂದು ಗಾದೆ ಮಾತಿದೆ. ಏನಪ್ಪ ಗಾದೆ ಮಾತು ಅಂದರೆ, ಹೋನೆ ಆಯತೆ ತವಾಯಿ ಫೋಂಕು ಭಗಾನೆ ಕೆ ಲಿಯೆ ಮಗರ್ ಖುದ್ ನಾಚನೆ ಚಲ್ ಗೈ ಅಂತ. ಅಂದರೆ ಇವರು ವೇಷಾಗ್ರಹಗಳನ್ನು ಬಂದ್ ಮಾಡಲಿಕ್ಕೆ ಅಂತ ಬಂದಿದ್ರು ಇವರು. ಆದರೆ ದುಡ್ಡಿನ ಝಣತ್ಕಾರವನ್ನು ಕೇಳಿ ತಾವೇ ನರ್ತನ ಮಾಡಲಿಕ್ಕೆ ಶುರು ಮಾಡಿಬಿಟ್ರು ಅಂತ. ಭಾಳ ಚೆನ್ನಾಗಿದೆ ಅದು ಗಾದೆ ಮಾತು. ಅದು ಈ ಅರವಿಂದ್ ಕೇಜ್ರಿವಾಲ್ಗೆ ಹೆಚ್ಚು ಸೂಕ್ತವಾಗಿ ಕಾಣುತ್ತೆ. ಈತ ಪ್ರಾಮಾಣಿಕತೆಯನ್ನು ಬಿತ್ತಲಿಕ್ಕಾಗಿ, ಭ್ರಷ್ಟಾಚಾರವನ್ನು ತೊರೆಯಲಿಕ್ಕಾಗಿ, ನಿರ್ಮೂಲನ ಮಾಡಲಿಕ್ಕಾಗಿ ರಾಜಕಾರಣಕ್ಕೆ ಬಂದ ಮನುಷ್ಯ. ಎರಡು ಸಾವಿರದ ಹದಿನಾಲ್ಕು ಜನವರಿ ಹದಿನಾಲ್ಕನೇ ತಾರೀಕಿನಿಂದ ಐವತ್ತೆಂಟು ದಿವಸ ಅಧಿಕಾರ ಮಾಡಿದ. ಅದಾದ ಮೇಲೆ ಎರಡು ಸಲ ಸರ್ಕಾರ ಈತನದು ಬಂತು. ನಡೆದಂಥ ವಿದ್ಯಮಾನಗಳು ನಿಮಗೆ ಗೊತ್ತಿದ್ದಾವೆ. ಆದರೆ ಈತನ ಮೇಲಿರುವಷ್ಟು ಭ್ರಷ್ಟಾಚಾರದ ಆರೋಪಗಳು, ಈತನ ಮೇಲಿರುವಂಥ ಮೊಕದ್ದಮೆಗಳು, ಈತ ಮಾಡಿದಂಥ ಅನಾಚಾರಗಳು, ದೌರ್ಜನ್ಯಗಳು ಎಷ್ಟಿದ್ದಾವೆ ಅಂದರೆ, ಈತನೇ ವೇಷಾಗ್ರಹವನ್ನು ಬಂದ್ ಮಾಡಲಿಕ್ಕೆ ಬಂದ ಮನುಷ್ಯ ಈತನೇ ಸ್ವತಃ ಕುಣಿಯಲಿಕ್ಕೆ ಶುರು ಮಾಡಿದ. ಈಗ ಈತನಿಗೆ ಜುಗ್ಗಿ ಝೋಪಡಿಗಳಲ್ಲಿರುವಂಥ ಮುಸಲ್ಮಾನರನ್ನು ಬಚಾವ್ ಮಾಡಬೇಕಂತ. ಒಂದು ವೇಳೆ ನೀವೇನಾದರೂ ಜೆ ಸಿ ಬಿಯಿಂದ ಈ ಮನೆಗಳನ್ನು ಕೆಡವಿದ್ದೇ ಆದರೆ ದಿಲ್ಲಿಯ ಸರ್ಕಾರದವರು ಪ್ರಧಾನಮಂತ್ರಿ ನಿವಾಸಕ್ಕೆ ನಾವು ಮುತ್ತಿಗೆಯನ್ನು ಹಾಕ್ತೇವೆ.
ನೋಡಿ ಹೆಂಗಿದೆ, ಧಮಕಿ ಕೊಡೋದರಲ್ಲಿ ಈತ ನಿಷ್ಣಾತ. ಪ್ರಧಾನಮಂತ್ರಿ ನಿವಾಸಕ್ಕೆ ಈತ ಮುತ್ತಿಗೆಯನ್ನು ಹಾಕ್ತಾನಂತೆ. ನಿಮಗೆ ದಿಲ್ಲಿಯ ವಾಸ್ತವವನ್ನು ಹೇಳಬೇಕು. ಏನಪ್ಪ ವಾಸ್ತವ ಅಂದರೆ, ಯಾವ್ಯಾವ ಪ್ರದೇಶದಲ್ಲಿ ಈ ರೀತಿಯದಾದಂಥ ನುಸುಳುಕೋರರು, ಆಕ್ರಮಿತರು ಎಲ್ಲ ಇದ್ದಾರಲ್ಲ, ಇವರೆಲ್ಲ ಜುಗ್ಗಿ ಝೋಪಡಿ ಅಂತ ಹಾಕೊಂಡ್ರೆ, ನಾವೇನು ಸ್ಲಮ್ ಅಂತ ಕರಿತೀವಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಕಡೆಯಾದಂಥ ವ್ಯವಸ್ಥೆ ಇದು. ಇವ್ರಿಗೆಲ್ಲ ಏನು ಮಾಡಿದೆ ದಿಲ್ಲಿ ಡೆವಲಪ್ಮೆಂಟ್ ಬೋರ್ಡ್ ಏನು ಮಾಡಿದೆ, ಊರು ಹೊರಗಡೆ ಮನೆಗಳನ್ನು ಕೊಟ್ಟಿದೆ, ಮನೆ ಮಾಡಿ. ಆ ಮನೆಗಳಿಗೆ ಇವರು ಸ್ಥಳಾಂತರ ಮಾಡಬೇಕು, ಅಲ್ಲಿಗೆ ಹೋಗಬೇಕು. ಇವರೆಲ್ಲ ಏನು ಮಾಡಿದ್ದಾರೆ ಅಂದರೆ ಆ ಮನೆಗಳನ್ನು ಬಾಡಿಗೆ ಕೊಟ್ಬಿಟ್ಟಿದ್ದಾರೆ. ಪಗಡಿ ಅಂತಾರಲ್ಲಿ, ಪಗಡಿ ಒಂದು ಐವತ್ತು ಸಾವಿರ, ಒಂದು ಲಕ್ಷ, ಐದು ಲಕ್ಷ ಹಿಂಗೆ ದುಡ್ಡು ಇಸ್ಕೊಂಡ್ಬಿಡೋದು. ಇಸ್ಕೊಂಡು ಯಾರೋ ವಾಸಕ್ಕೆ ಇದ್ಬಿಡೋದಲ್ಲಿ. ಇವರು ಮತ್ತೆ ಅದೇ ಜುಗ್ಗಿ ಝೋಪಡಿನಲ್ಲೇ ವಾಸ ಮಾಡೋದು. ಈ ಜುಗ್ಗಿ ಝೋಪಡಿ ಅವರಿಗೆ ಸರ್ವ ಸೌಲಭ್ಯಗಳನ್ನು ಕಲ್ಪಿಸಬೇಕು ಅಂತ ಕಾರ್ಪೊರೇಷನ್ನಲ್ಲಿ, ದಿಲ್ಲಿ ನಗರ ಪಾಲಿಕಾನಲ್ಲಿ ಸರ್ಕಾರದಿಂದ ದುಡ್ಡನ್ನು ಚಲ್ಲಾಪಿಲ್ಲಿಯಾಗಿ ಖರ್ಚು ಮಾಡೋದು. ಇವರನ್ನು ಉದ್ಧಾರ ಮಾಡ್ತೀನಿ ಅನ್ನೋದು, ಇವರಿಗೆ ಶಿಕ್ಷಣವನ್ನು ಕೊಡ್ತೀನಿ ಅನ್ನೋದು, ಇವರಿಗೆ ಆರೋಗ್ಯವನ್ನು ಕೊಡ್ತೀನಿ, ದವಾಖಾನೆಗೆ ಕರ್ಕೊಂಡು ಹೋಗ್ತೀನಿ ಅನ್ನೋದು, ಇವರಿಗೆ ವಿಶೇಷ ಸವಲತ್ತು ಕೊಡ್ತೀನಿ ಅನ್ನೋದು, ಅದಕ್ಕಾಗಿ ದುಡ್ಡನ್ನು ಅನುದಾನ ತಗೊಳ್ಳೋದು. ಇದು ನಿರಂತರವಾಗಿ ಅರವಿಂದ್ ಕೇಜ್ರಿವಾಲ್ ಮಾಡ್ಕೊಂಡ್ಬಂದಂಥ ಭಾಳ ದೊಡ್ಡದಾದಂಥ ಮೋಡಸ್ ಆಪರಂಡಿ. ಈ ಮೋಡಸ್ ಆಪರಂಡಿ ಆತನಿಗೆ ಆತನ ಲಾಭ ಏನಪ್ಪ ಅಂತಂದರೆ, ಈ ಎಲ್ಲ ಮತಗಳೇನಿದಾವಲ್ಲ, ಈ ಜುಗ್ಗಿ ಝೋಪಡಿ ಮತಗಳು, ನಲವತ್ತು ಲಕ್ಷ ಈ ರೀತಿಯಾದಂಥ ಜನ ಇರೋದು ದಿಲ್ಲಿನಲ್ಲಿ. ಇವರೆಲ್ಲ ಆಮ್ ಆದ್ಮಿ ಪಾರ್ಟಿಗೆ ಮತ್ತು ಕಾಂಗ್ರೆಸ್ಗೆ, ಕಾಂಗ್ರೆಸ್ಸಿನ ಕಾರ್ಪೊರೇಟರ್ ಇದ್ರು, ಕಾಂಗ್ರೆಸ್ಸು ಕಾಂಗ್ರೆಸ್ ಕಾರ್ಪೊರೇಟರ್ ಸಂಖ್ಯೆ ಕಡಿಮೆ ಇದೆ. ಆಮ್ ಆದ್ಮಿ ಪಕ್ಷದವ್ರಿಗೆ ಅಲ್ಲಿಯ ಕಾರ್ಪೊರೇಟರ್ಗಳು ಇವರನ್ನೆಲ್ಲ ಸಂರಕ್ಷಣೆ ಮಾಡ್ತಾರೆ. ಯಾರಾದರೂ ಇವರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಬಂದರೆ ಜುಗ್ಗಿ ಝೋಪಡಿಗೆ, ತಕ್ಷಣ ಆತ ಮೊಬೈಲ್ ಹಿಡ್ಕೊಂಡು ಆ ಜುಗ್ಗಿ ಝೋಪಡಿನಲ್ಲಿರುವಂಥ ಒಬ್ಬ ಸಾಬಣ್ಣ ಕಾರ್ಪೊರೇಟರ್ಗೆ ಫೋನ್ ಮಾಡ್ತಾನೆ. ಕಾರ್ಪೊರೇಟ್ರಲ್ಲಿ ಬಂದವನೇ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಇವರಿಗೆ ಪುನರ್ವಸತಿಯನ್ನು ಕಲ್ಪಿಸಿ ಆಮೇಲೆ ಇವ್ರು ಖಾಲಿ ಮಾಡಿಸಿ, ನೀವು ಇದು ಇದ್ದಕ್ಕಿದ್ದಂಗೆ ಖಾಲಿ ಮಾಡು ಅಂತಂದ್ರೆ ಏನು ಅಂತ. ಇದ್ರ ಜೊತೆ ಇನ್ನೊಂದು ಬೆಳವಣಿಗೆ ಏನಾಗಿದೆ ಅಂದರೆ, ಇವರಿಗೆಲ್ಲ ಆಧಾರ್ ಕಾರ್ಡು, ಇವರಿಗೆಲ್ಲ ವೋಟರ್ I D ಮಾಡಿಕೊಡ್ಲಿಕ್ಕೆ ಇವರೆಲ್ಲ ಮಸಲತ್ತನ್ನು ಮಾಡಿದ್ದಾರೆ. ಈಗ ಏನಾಗಿದೆ, ಈಗಿರುವ ಸರ್ಕಾರ ಮೊದಲನೇದಾಗಿ ಗೃಹ ಸಚಿವಾಲಯ ಈ ರೀತಿ ನುಸುಳುಕೋರು ಯಾರು ಬಂದಿದ್ದಾರೆ ಅವ್ರನ್ನೆಲ್ಲ ಎತ್ತಂಗಡಿ ಮಾಡುವಂಥ ಭಾಳ ದೊಡ್ಡದಾದಂಥ ಅಭಿಯಾನವನ್ನು ದಿಲ್ಲಿಯ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಮಾಡ್ತೀವಿ. ಇವ್ರು ಯಾರಿಗೂ ವೋಟಿಂಗ್ ರೈಟ್ ಇರಲ್ಲ, ಇವ್ರು ಯಾರು ಬಂದು ವೋಟ್ ಹಾಕಂಗಿಲ್ಲ. ಹಾಕಿದ್ರೆ ಇವ್ರನ್ನ ಹಿಡಿದು ಹಿಡಿದು ಒಳಗೆ ಕಳಿಸೋದು. ಯಾಕೆಂದರೆ ಇವ್ರು ಬರೀ ಇವ್ರದ್ದೆಲ್ಲ ನಕಲಿ ದಾಖಲಾತಿಗಳು. ಆ ನಕಲಿ ದಾಖಲಾತಿಗಳು ಟ್ಯಾಲಿ ಆದ ಕೂಡಲೇ ಅವ್ರನ್ನ ಜಾಗ ಖಾಲಿ ಮಾಡಿಸೋದು. ಯಾವ ಮಟ್ಟಿಗೆ ಬಂದಿದೆ ಅಂದರೆ, ಇವರನ್ನು ಯುದ್ಧ ವಿಮಾನದಲ್ಲಿ ಲೋಡ್ ಮಾಡಿಕೊಂಡು ಅಸ್ಸಾಮದ ಗಡಿಭಾಗದಲ್ಲಿ ಹೋಗಿ ಇಳಿಸಿ ಬರ್ತಾ ಇದ್ದಾರೆ. ಆ ರೀತಿಯಾದಂಥ ದೊಡ್ಡ ಅಭಿಯಾನ ನಡೀತಾ ಇದೆ. ಎಲ್ಲೆಲ್ಲಿ? ಮುರ್ಷಿದಾಬಾದು, ಪಶ್ಚಿಮ ಬಂಗಾಳದ ಮುರ್ಷಿದಾಬಾದು, ಮಾಲ್ಡಾ, ಬಿಹಾರ್, ಅಸ್ಸಾಂ, ದಿಲ್ಲಿ, ಉತ್ತರ ಪ್ರದೇಶ್. ಇಷ್ಟು ಕಡೆ ಇದು ಅವ್ಯಾಹತವಾಗಿ ನಡೀತಾ ಇರುವಂಥ ಆಪರೇಷನ್. ನಮಗಿಲ್ಲಿ ಗೊತ್ತೇ ಆಗೋದಿಲ್ಲ ಇದ್ರ ವಿದ್ಯಮಾನ ಈ ರೀತಿ ಕ್ಷಿಪ್ರವಾದ ಕಾರ್ಯಾಚರಣೆ ನಡೀತಾ ಇದೆ ಮತ್ತು ಈ ರೀತಿ ಇವ್ರನ್ನ ಎತ್ತಂಗಡಿ ಮಾಡಲಾಗ್ತಾ ಇದೆ ಅನ್ನುವಂಥ ವಿಷಯ ನಮ್ಗೆ ಸ್ಪಷ್ಟವಾಗಿ ಗೊತ್ತೇ ಆಗ್ತಾ ಇಲ್ಲ. ಇದ್ರ ಕುರಿತಾಗಿ ಯಾರು ಬೆಳಕು ಚಲ ಬೆಳಕು ಚೆಲ್ತಾ ಇಲ್ಲ. ಯಾವಾಗ ಈ ರೀತಿ ಇವರೆಲ್ಲ ಖಾಲಿ ಮಾಡ್ಲಿಕ್ಕೆ ಮಾಡಲಾಗ್ತಾ ಇದೆ ಅಂತ ಗೊತ್ತಾಗುತ್ತೋ ಅರವಿಂದ್ ಕೇಜ್ರಿವಾಲ್ ಠಪ್ ಅಂತೇಳಿ ಪಂಜಾಬ್ದಿಂದ ಬಂದು ಇಲ್ಲಿ ಇಳಿದ್ಬಿಡ್ತಾನೆ. ಪಂಜಾಬ್ಗೆ ಹೋಗಿರೋ ಉದ್ದೇಶ ಏನು? ಭಗವಂತ್ ಸಿಂಗ್ ಮಾನ್ ಎಲ್ಲಿ ತನಗಿಂತ ಹೆಚ್ಚು ಪವರ್ಫುಲ್ ಆಗಿಬಿಡ್ತಾನೋ ಅನ್ನುವಂಥ ಕಾರಣಕ್ಕೋಸ್ಕರ ಭಗವಂತ್ ಸಿಂಗ್ ಮಾನ್ಗೆ ಕಿರುಕುಳ ಕೊಡ್ಲಿಕ್ಕೆ ಹೋದಂಥದ್ದು ಅರವಿಂದ್ ಕೇಜ್ರಿವಾಲ್. ಅಲ್ಲೇ ಪ್ರಭಾರಿಯನ್ನಾಗಿ ಮನೀಶ್ ಸಿಸೋಡಿಯಾನನ್ನು ಮಾಡಲಾಗತ್ತೆ. ಈ ದಿಲ್ಲಿಯಲ್ಲಿ ಒಕ್ಕರಿಸಿರುವಂಥ ಎಲ್ಲ ಲೀಡರ್ಗಳನ್ನು ಬೇರೆ ಬೇರೆ ಪ್ರಕೋಷ್ಠಗಳನ್ನು ಮಾಡಿ ಪಂಜಾಬ್ದಲ್ಲಿ ಬಿತ್ತಲಾಗತ್ತೆ. ಅರವಿಂದ್ ಕೇಜ್ರಿವಾಲ್ ಅಲ್ಲಿಯ ನಿರ್ಜನ ಜಾಗದಲ್ಲಿ ಹೋಗಿ ಸೆಟ್ಲಾಗ್ತಾರೆ. ಸೆಟ್ಲಾಗಿ ಅಲ್ಲಿಯ ಎರಡು ವಿಧಾನಸಭಾ ಚುನಾವಣೆ ಉಪಚುನಾವಣೆಗಳಲ್ಲಿ ಪಾಲ್ಗೊಳ್ತಾರೆ, ಗೆಲುವು ಆಗತ್ತೆ ಒಂದು ಕಡೆ. ಇಷ್ಟೆಲ್ಲ ಮಾಡಿಕೊಂಡು ಅಲ್ಲಿ ಭಗವಂತ್ ಸಿಂಗ್ ಮಾನ್ನ ಬೈಕೊಂಡು ಓಡಾಡ್ದು. ಅಲ್ಲಿ ಸರ್ಕಾರಕ್ಕೆ ಮೂರು ವರ್ಷ ಮೂರು ತಿಂಗಳಾಗಿದೆ ಈಗ ಭಗವಂತ್ ಸಿಂಗ್ ಮಾನ್ ಸರ್ಕಾರ ಆಡಳಿತಕ್ಕೆ ಬಂದು. ಇವರು ಬಂದಿರೋ ಉದ್ದೇಶ ಏನು ಹೇಳಿದ್ದು, ನಾವು ಡ್ರಗ್ ಟ್ರಾಫಿಕಿಂಗ್ನ ಸಂಪೂರ್ಣವಾಗಿ ಮೂಲೋತ್ಪಾಟನೆ ಮಾಡ್ತೀವಿ, ಡ್ರಗ್ನಿಂದ ಸಂಪೂರ್ಣವಾಗಿ ಹಾಳಾಗಿ ಹೋಗಿರುವಂಥ ಪಂಜಾಬನ್ನು ಶುದ್ಧಗೊಳಿಸ್ತೀವಿ ಅಂತ ಇವ್ರು ಹೋಗಿರೋದು. ಮಾಡಿದ್ದೇನು ಅಂದರೆ ಡ್ರಗ್ ಟ್ರಾಫಿಕಿಂಗ್ ಜಾಸ್ತಿ ಆಗಲಿಕ್ಕೆ ಏನು ಬೇಕು ಅಂಥವ್ರಿಗೆಲ್ಲ ಅಲ್ಲಿ ಎಲ್ಲ ರೀತಿಯಾದಂಥ ಪ್ರಭಾವಶಾಲಿ ಜಾಗವನ್ನು ಕೊಟ್ಟದ್ದು. ಭಗವಂತ್ ಸಿಂಗ್ ಮಾನ್ನ ಸ್ಥಿತಿ ಹೇಗಿತ್ತು ಅಂದರೆ, ಮೊನ್ನೆ ನಡೆದಂಥ ವಿಧಾನಸಭಾ ಉಪಚುನಾವಣೆಯಲ್ಲಿ ಆತ ಅಂಗರಕ್ಷಕನ ರೀತಿಯಲ್ಲಿ ಬಾಗಲನ್ನು ಅರ್ಧ ತಕ್ಕೊಂಡು ವ್ಯಾನಿನ ಮೇಲ್ಗಡೆ ರಾಡನ್ನು ಹಿಡ್ಕೊಂಡು ಆತ ವ್ಯಾನಲ್ಲಿ ನಿಂತಿರ್ತಾನೆ, ಮೇಲ್ಗಡೆ ಅರವಿಂದ್ ಕೇಜ್ರಿವಾಲ್ ಕೈ ಮುಕ್ಕೊಂಡು ನಿಂತಿರ್ತಾರೆ. ವ್ಯಾನ್ ಓಪನ್ ಜೀಪ್ ಹೋಗ್ತಾ ಇರುತ್ತೆ, ಮೇಲ್ಗಡೆ ಅರವಿಂದ್ ಕೇಜ್ರಿವಾಲ್ ನಿಂತಿದ್ದಾರೆ ಕೈ ಮುಕ್ಕೊಂಡು, ಜನರೆದುರು ಕೈ ಬೀಸ್ತಾ ಇದ್ದಾರೆ. ಅಲ್ಲಿಯ ಮುಖ್ಯಮಂತ್ರಿ ಆತನಿಗೆ ಅಂಗರಕ್ಷಣೆಯನ್ನು ಕೊಡ್ತಾ ಇದ್ದಾರೆ. ಆ ರೀತಿಯ ಸ್ಥಿತಿಗೆ ಅವರನ್ನು ತರಲಾಗಿದೆ. ಅಷ್ಟೇ ಅಲ್ಲ, ನೈತಿಕವಾಗಿ ಆತನಿಗೆ ಯಾವ ರೀತಿಯದಾದಂಥ ಕಿರುಕುಳ ಅಂದರೆ, ಪಂಜಾಬದ ಎಲ್ಲ ಉದ್ದಿಮೆದಾರರೆಲ್ಲ ಉತ್ತರ ಪ್ರದೇಶಕ್ಕೆ ವಲಸೆ ಹೋಗ್ತಾ ಇದ್ದಾರೆ ಅಂಥೇಳಿ ಈತನದೇ ಹೇಳಿಕೆ ಅರವಿಂದ್ ಕೇಜ್ರಿವಾಲ್ದು. ತನ್ನದೇ ಸರ್ಕಾರದ ಮುಖ್ಯಮಂತ್ರಿಯ ವಿರುದ್ಧವಾಗಿ ಅರವಿಂದ್ ಕೇಜ್ರಿವಾಲ್ ಸ್ಟೇಟ್ಮೆಂಟ್ಗಳು. ಈ ರೀತಿಯದಾದಂಥ ಅರಾಜಕತೆಯನ್ನು ಪಂಜಾಬ್ ಪಂಜಾಬ್ದಲ್ಲಿ ಸೃಷ್ಟಿ ಮಾಡಿರೋದು. ಮೊನ್ನೆ ಜೂನ್ ಹದಿನೈದಕ್ಕೆ ಅಣ್ಣಾ ಹಜಾರೆ ಅವರ ಬರ್ತ್ಡೇ. ಹಳೆ ನಿಜವಾದಂಥ ಕಾರ್ಯಕರ್ತರೇನಿದ್ರು, ಅಣ್ಣಾ ಹಜಾರೆ ಅವರ ಒಂದು ಕಮಿಟಿ ಏನಿತ್ತು, ಅವರೆಲ್ಲ ಪಾಪ ಹೋಗಿ ಸ್ವತಃ ಅಣ್ಣಾ ಹಜಾರೆ ಅವ್ರನ್ನ ಭೇಟಿಯಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸಿ ಬಂದರು. ಕೆಲವೊಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದರು, ಪ್ರಚಾರ ಮಾಡಿದರು, ಅವ್ರ ಹುಟ್ಟುಹಬ್ಬ ಆಚರಣೆಗೋಸ್ಕರ ಬೇರೆ ಬೇರೆ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಆದರೆ ಯಾವ ಅಣ್ಣಾ ಹಜಾರೆಯಿಂದ ಇವತ್ತು ಅಧಿಕಾರವನ್ನು ಹಿಡಿದಿದ್ದಾರೋ ಅರವಿಂದ್ ಕೇಜ್ರಿವಾಲ್ ಪಂಜಾಬ್ದಲ್ಲಿ, ಅರವಿಂದ್ ಕೇಜ್ರಿವಾಲ್ ಒಂದೇ ಒಂದು ಹೇಳಿಕೆಯನ್ನು ಅಣ್ಣಾ ಹಜಾರೆ ಬಗ್ಗೆ ಕೊಟ್ಟಿಲ್ಲ, ಆತನಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿಲ್ಲ. ಅಂದರೆ ಹತ್ತಿರುವ ಏಣಿಯನ್ನು ಒದೆಯುವುದರಲ್ಲಿ ಈತ ನಿಸ್ಸೀಮ. ಈಗ ಮತ್ತೆ ದಿಲ್ಲಿಗೆ ಈತ ವಕ್ಕರಿಸಿಕೊಂಡಿದ್ದಾನೆ. ಮತ್ತೆ ಇಲ್ಲಿ ನಿರಂತರವಾಗಿ ಕಿರುಕುಳ ಕೊಡುವ ಕೆಲಸ ಈತನಿಂದ ಪ್ರಾರಂಭ ಆಗತ್ತೆ. ಹೀಗೆ ಮಾಡಲಿಕ್ಕೆ ಇನ್ನೊಂದು ಕಾರಣ ಇದೆ. ಏನಂದರೆ, ಈಗಿರುವಂಥ ಎಲ್ಲ ಮೊಕದ್ದಮೆಗಳು ಒಂದೊಂದಾಗಿ ಧುತ್ ಅಂತ ಹೇಳ್ತಾ ಇದ್ದಾವೆ. ಕೋರ್ಟಿನ ರಜೆ ಕಾಲ ಮುಗೀತ ಮುಗಿತಾ ಬಂತು, ವಿಚಾರಣೆ ಶುರುವಾಗ್ತವೆ. ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಡೆಲ್ಲಿ ಲಿಕ್ಕರ್ ಹಗರಣ ಶುರುವಾಗತ್ತೆ, ಕ್ಲಾಸ್ ರೂಮ್ ಹಗರಣ ಓಪನ್ ಆಗಿದೆ, ಅದ್ರ ಕುರಿತು ವಿಚಾರಣೆ ನಡೀತಾ ಇದೆ. ಆಮೇಲೆ ಈತನ ಆಸ್ಪತ್ರೆ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಮ ಮೊಹಲ್ಲಾ ಕ್ಲಿನಿಕ್ಗಳು, ಅದರ ಬಗ್ಗೆ ವಿಚಾರಣೆ ನಡೀತಾ ಇದೆ. ಒಂದಲ್ಲ ಎರಡಲ್ಲ ನೂರೆಂಟು ಈತನ ಮೇಲೆ ಪ್ರಕರಣಗಳಿದ್ದಾವೆ. ಅವೆಲ್ಲ ಆ್ಯಕ್ಟಿವೇಟ್ ಆಗ್ತವೆ. ಆಗಿಬಿಟ್ರೆ ಮತ್ತೆ ಈತ ಬಂಧನಕ್ಕೊಳಗಾಗ್ತಾನೆ. ಅದಕ್ಕಿಂತ ಮುಂಚೆ ತನ್ನನ್ನು ತಾನು ಇನ್ನೂ ಅಸ್ತಿತ್ವದಲ್ಲಿರುವಂಥ ನಾಯಕ ಅಂತ ಬಿಂಬಿಸಿಕೊಳ್ಳುವಂಥ ಪ್ರಯತ್ನದಲ್ಲಿ ಈತ ಇಂಥದ್ದೊಂದು ಹೋರಾಟವನ್ನು ಈಗ ಮತ್ತೆ ಶುರು ಮಾಡಿದ್ದಾನೆ. ಅರವಿಂದ್ ಕೇಜ್ರಿವಾಲ್ಗೆ ಇದರಲ್ಲಿ ಎಷ್ಟರ ಮಟ್ಟಿಗೆ ಯಶಸ್ಸು ಸಿಗತ್ತೆ ತಮಗೆಲ್ಲ ಗೊತ್ತಿರೋ ವಿಚಾರ. ಈಗ ಬಿಹಾರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೇನೆ. ಬಿಹಾರದಲ್ಲಿ ನಿನ್ನೆ ಗಾಂಧಿ ಮೈದಾನದಲ್ಲಿ ಪಾಟ್ನಾದಲ್ಲಿ ಒಂದು ರ್ಯಾಲಿ, ಏನು ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿದರ ವಿರುದ್ಧವಾಗಿ ಹೋರಾಟ. ಹೋರಾಟಕ್ಕೆ ಕರೆ ನೀಡಿದವರು ಯಾರು? ಜಿಹಾದಿಗಳೆಲ್ಲ ಸೇರಿ ಕರೆ ನೀಡಿದ್ದು. ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಅವರಿದ್ದಾರೆ, ಅಂಜುಮನ್ ಅವರಿದ್ದಾರೆ, ಸುನ್ನಿ ಬೋರ್ಡ್ನವ್ರು ಇದ್ದಾರೆ, ವಕ್ಫ್ ಬೋರ್ಡ್ನವ್ರು ಯಾರ್ಯಾರಿದ್ದಾರೆ ಎಲ್ಲ ಸೇರಿ, ಮೌಲಾನಾ ಮೌಲ ಕಟ್ಮುಲ್ಲಾಗಳೆಲ್ಲ ಸೇರಿ ಭಾಳ ದೊಡ್ಡ ಮಟ್ಟದ ರ್ಯಾಲಿಯನ್ನು ಮಾಡ್ತಾರೆ. ಬಂದು ವೇದಿಕೆಯ ಮೇಲೆ ಭಾಷಣ ಯಾರ್ದು ಅಂತ ಕೇಳಿ ನೀವು. ಅಲ್ಲಿ ಭಾಷಣ ಲಾಲು ಯಾದವನ ಮಗನ ಭಾಷಣ. ಅಲ್ಲಿ ಎಂಥ ವಿಚಿತ್ರ ನೋಡ್ರಿ ಇದು. ಸಲ್ಮಾನ್ ಖುರ್ಷಿದ್ ಬಂದು ಕೂತಿದ್ದಾರೆ, ಅಲ್ಲಿ PappuYadav ಬಂದು ಕೂತಿದ್ದಾರೆ. ಇವರೆಲ್ಲ ಹೇಳ್ತಾರೆ, ಈ ದೇಶದ ಹೋರಾಟದಲ್ಲಿ ಸ್ವಾತಂತ್ರ್ಯ ಬರಲಿಕ್ಕೆ ಕಾರಣೀಭೂತರಾದವರು ಕೇವಲ ಹಿಂದೂಗಳು ಮಾತ್ರ ಅಲ್ಲ, ಮುಸಲ್ಮಾನರು ಅದರ ಪಾಲ್ಗೊಂಡಿದ್ದರು. ಭಾರತ ಯಾರಪ್ಪನ ಆಸ್ತಿ ಅಲ್ಲ, ಮುಸಲ್ಮಾನರದು ಅದರಲ್ಲಿ ಆಸ್ತಿ ಇದೆ. ಸ್ವಾಮಿ, ಮುಸಲ್ಮಾನರದ್ದು ಏನು ಆಸ್ತಿ ಇದೆ ಅವ್ರ ಆಸ್ತಿ ತೊಗೊಂಡು ಹೋಗಿ ಪಾಕಿಸ್ತಾನಕ್ಕೆ ಹೋಗಿ ಆಯಿತು. ಅವರ ಆಸ್ತಿಯನ್ನು ನೀವು ಕೊಡಿಸ್ಬೇಕಾಗಿಲ್ಲ, TejaswiYadav ಬಂದು ಕೊಡಿಸ್ಬೇಕಾಗಿಲ್ಲ. ಯಾವಾಗ ಸ್ವಾತಂತ್ರ್ಯ ಆಂದೋಲನ ಆಯಿತು, ಆಂದೋಲನ ಆಗಿ ಸ್ವಾತಂತ್ರ್ಯ ಬರುತ್ತೆ ಅಂತಾಯಿತು, ಆವಾಗ ಹಠ ಹಿಡಿದು ನಮಗೆ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಹೋರಾಟ ಮಾಡಿದಂಥ ಜಿಹಾದಿ ಮನಸ್ಥಿತಿಯ ಜನ, ಈ ದೇಶದ ಸಂವಿಧಾನ ಬೇಕಾಗಿಲ್ಲ ನಮಗೆ ಅಂತ ಶರಿಯಾ ಕಾನೂನಿಗೆ ಮೊರೆ ಹೋಗುವ ಜನ, ಈ ದೇಶದಲ್ಲಿ ಸಂವಿಧಾನ ಇದ್ದರೂ ಕೂಡ ಶರಿಯಾ ಕಾನೂನನ್ನೇ ಪಾಲಿಸ್ತೀವಿ, ಅದೇ ನಮ್ಮ ಹೃದಯದಲ್ಲಿ ಇದೆ ಅಂತ ಹೇಳುವಂಥ ಜನ, ಈ ದೇಶದ ಸಂವಿಧಾನಬದ್ಧವಾದ ದತ್ತವಾದಂಥ ಸಂ ಸಂಸತ್ತಿನಲ್ಲಿ ಮಂಡನೆ ಮಾಡಿ ಪಾಸ್ ಮಾಡಿದಂಥ ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನು ಒಪ್ಕೊಳ್ಳಾರದ ಜನ, ಇವರ ಪರವಾಗಿ TejaswiYadav ಭಾಷಣ, ಭಾರತ ಯಾರಪ್ಪನ ಆಸ್ತಿಯೂ ಅಲ್ಲ, ಅದು ಮುಸಲ್ಮಾನರದು ಕೂಡ, ಅವರ ಆಸ್ತಿಗೆ ಭಂಗ ತಂದದ್ದೇ ಆದರೆ ನಾವು ಸುಮ್ಮನೆ ಇರೋದಿಲ್ಲ. ಬಿಹಾರದಲ್ಲಿ ಚುನಾವಣೆ, ಮುಸಲ್ಮಾನರ ಓಟ್ ಬೇಕು, ಏನು ಮಾಡಬೇಕು? ಮುಸಲ್ಮಾನರನ್ನ ಈ ರೀತಿ ಒಂದುಗೂಡಿಸಬೇಕು, ಭಾರತೀಯ ಜನತಾ ಪಾರ್ಟಿ ವಿರುದ್ಧ ಕುಮ್ಮಕ್ಕನ್ನು ನೀಡುವಂಥ ಕೆಲಸ ಮಾಡಬೇಕು. ಈ ಬಾರಿ ಬಿಹಾರದ ಚುನಾವಣೆ ಭಾಳ ಅದ್ಭುತವಾದಂಥ ಬದಲಾವಣೆಗಳಾಗ್ತಾ ಇದ್ದಾವೆ. ಮೊದಲೇದು ಇಂಟೆನ್ಸಿವ್ ವೋಟರ್ ಲಿಸ್ಟ್ ಮಾಡಲಿಕ್ಕೆ ಕೆಲಸ ಶುರುವಾಗಿ ಹೋಯ್ತಲ್ಲಿ. ಎರಡನೇದಾಗಿ ಮೊಬೈಲಲ್ಲಿ ವೋಟಿಂಗ್ ಮಾಡುವಂಥ ಒಂದು ದೊಡ್ಡದಾದಂಥ ಕ್ರಾಂತಿಕಾರಿಕ ಬದಲಾವಣೆಯನ್ನು ಚುನಾವಣಾ ಆಯೋಗ ಮಾಡ್ತಾ ಇದೆ. ಏನಾಗಿದೆ, ಬಿಹಾರದ ಬಹಳಷ್ಟು ಯುವಕರು ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಕಾರ್ಮಿಕರಾಗಿ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಕಾರ್ಪೆಂಟ್ರು, ಪೇಂಟರು, ಪಾನಿಪುರಿ ಮಾರೋರು, ಏನು ಎಷ್ಟು ಥರದ ಉದ್ಯೋಗ ಇದೆ ಎಲ್ಲ ಉದ್ಯೋಗ ಮಾಡಲಿಕ್ಕೆ ದೇಶಾದ್ಯಂತ ಚಲ್ಲಾಪಿಲ್ಲಿಯಾಗಿ ಹೋಗ್ಬಿಟ್ಟಿದ್ದಾರೆ. ಅವರಿಗೆಲ್ಲ ಚುನಾವಣೆಯ ಸಂದರ್ಭದಲ್ಲಿ ವಾಪಸ್ ಬರಲಿಕ್ಕೆ ಆಗಲಿಲ್ಲ ಅಂದರೆ ಅವರಿಗೆ ತಮ್ಮ ಮೊಬೈಲ್ನಿಂದನೇ ನಾವು ಹೇಗೆ ಗೂಗಲ್ ಪೇ, ಫೋನ್ಪೇ ಮಾಡ್ತೀವೋ ಅದೇ ರೀತಿ ವೋಟ್ ಹಾಕುವಂಥ ಒಂದು ವ್ಯವಸ್ಥೆಯನ್ನು ಜಾರಿಗೆ ತರಲಾಗ್ತಾ ಇದೆ. ಅದಕ್ಕಾಗಿ ತಂತ್ರಜ್ಞಾನವನ್ನು ಸಮನ್ವಯಗೊಳಿಸಲಾಗ್ತಾ ಇದೆ. ಜೊತೆಗೆ ಅದನ್ನು ಎಲ್ಲರಿಗೂ ಪ್ರಜ್ಞಾಪೂರ್ವಕವಾಗಿ ಹೇಳಿಕೊಡ್ಲಾಗ್ತಾ ಇದೆ. ತನ್ಮೂಲಕ ಯಾವುದೇ ಊರಿನಲ್ಲಿದ್ದ ವ್ಯಕ್ತಿ ಕೂಡ ಬಿಹಾರದ ಚುನಾವಣೆಯಲ್ಲಿ ಪಾಲ್ಗೊಳ್ಳಬಹುದು. ಇದು ಈಗ ಇವರಿಗೆ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. TejaswiYadav ಥರದವ್ರಿಗೆ, AsaduddinOvysi ಥರದವ್ರಿಗೆ, ಇವರಿಗೆಲ್ಲ ಏನು ಮಾಡಬೇಕು ಅಂದರೆ, ಹಾಗಾದರೆ ಈಗ ಮುಸಲ್ಮಾನರ ಒಗ್ಗೂಡಿಸಬೇಕು. ಒಗ್ಗೂಡಿಸ್ಬೇಕಂದ್ರೆ ಏನು, ವಕ್ಫ್ ಕಾಯ್ದೆ ಏನು ತಿದ್ದುಪಡಿ ಮಾಡಲಾಗಿದೆಯೋ ಮೊನ್ನೆ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ, ಅದರ ವಿರುದ್ಧವಾಗಿ ಹೋರಾಟ ಮಾಡಬೇಕು. ತನ್ಮೂಲಕ ಅವ್ರನ್ನೆಲ್ಲ ಧ್ರುವೀಕರಿಸಬೇಕು. ಓಟ್ಗಳೆಲ್ಲ ಒಂದು ಕಡೆ ಬರಬೇಕು. ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎನ್ನು ಸೋಲಿಸಬೇಕು. ಇದು ಈಗ ನಡೀತಾ ಇರುವಂಥ ಮಸಲತ್ತು. ಇದರಲ್ಲಿ ಯಶಸ್ವಿ ಆಗೋದು ಸುಲಭ ಅಲ್ಲ. ಪ್ರಯತ್ನವನ್ನು ಈ ರಾಜಕಾರಣಿಗಳು ಹೇಗೆ ಇಸ್ಲಾಮೈಸೇಷನ್ ಆಫ್ ಪಾಲಿಟಿಕ್ಸ್ ಅಂತ ಹೇಳ್ತೀವಲ್ಲ ನಾವು, ರಾಜಕೀಯದ ಮುಸ್ ಇಸ್ಲಾಮೀಕರಣ ಅಂತ ಏನಿದೆ ಅದು ಕಟ್ಟ ಕಡೆಯ ಇವರ ಪ್ರಯತ್ನ. ಅದನ್ನು ಎಲ್ಲ ಪಕ್ಷಗಳು ಮಾಡ್ತಾ ಇದ್ದಾವೆ. ರಾಹುಲ್ ಗಾಂಧಿಯಿಂದ ಹಿಡಿದು ತೇಜಸ್ವಿ ಯಾದವಿಂದ ಹಿಡಿದು ಎಲ್ಲರೂ ಮಾಡ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಯಶಸ್ವಿ ಆಗ್ತಾರೆ ಅನ್ನೋದು ಹಿಂದೂಗಳ ಒಗ್ಗಟ್ಟಿನ ಮೇಲೆ ನಿರ್ಧಾರ ಆಗುತ್ತೆ. ಹಿಂದೂಗಳು ಈಗಾದರೂ ಎಚ್ಚರಿಕೆಯಿಂದ ಇಲ್ಲದೆ ಹೋದರೆ ಮುಂದೆ ದಿನಗಳು ಭಾಳ ದುರ್ಭರಕಾರಿಯಾಗಿರ್ತವೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.